Deshpande ಅವರೇ, ಕಾಂಗ್ರೆಸ್ನಲ್ಲಿರುವಂಥವ್ರೆ, ನೀವು ಕ್ಷಮೆಯನ್ನ ಕೇಳಲೇಬೇಕು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಯಿ ತೆರೀಲೇಬೇಕು. ಅಲ್ಲಿ ತನಕ ನಾವು ಬಿಡಲ್ಲ, ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ. ರಾಜ್ಯದಲ್ಲಿ, ದೇಶದಲ್ಲಿ ಸೋನಿಯಾ ಗಾಂಧಿ ಅವರು ಅಥವಾ ಅವರ ಕುಟುಂಬದಲ್ಲಿರುವಂಥವ್ರು ಮಾತ್ರ ಹೆಣ್ಣು ಮಕ್ಕಳಲ್ಲ, ನಿಮ್ಮ ಮನೆಯಲ್ಲಿರುವಂಥವ್ರು ಮಾತ್ರ ಹೆಣ್ಣು ಮಕ್ಕಳಲ್ಲ. ಅದಾದ್ಮೇಲೆ ತೀರಾ ಇತ್ತೀಚಿನ ಇನ್ಸಿಡೆಂಟೇ ನಿಮ್ಗೆ ನೆನಪಿಸ್ತೀನಿ. ಬಾನು ಮುಷ್ತಾಕ್ ಅವರು ಹೆಣ್ಣು ಮಗಳು ಅನ್ನೋ ಕಾರಣಕ್ಕೆ ದೂರ ಇಟ್ರು ರೀ. ಅಲ್ಲಲ್ಲ ರೀ, ಗೌರವ ಕೊಡ್ಬೇಕಾಗಿರೋದು ಇಲ್ಲಿ, ಇಲ್ಲಿ ಕೊಡ್ರಿ. ನೀವು ಸಾರಿ ಕೇಳೋ ತನಕ ಎಲ್ಲ ವಿಚಾರವನ್ನ ನಾವು ಕೆದಕ್ತಾ ಇರ್ತೀವಿ, ಪ್ರಸ್ತಾಪ ಮಾಡ್ತಾ ಇರ್ತೀವಿ. ಎಸ್ ಹೇಳಿ ಮೇಡಮ್.
ಇವ್ರು ನೋಡಿ, ಒಂದು ಪೀರಿಯಡಲ್ಲಿ ಸಾರ್ವಜನಿಕ ಸಂಸ್ಥೆಗಳನ್ನೇ ಮುಚ್ಸಕ್ ಹೋಗಿದ್ರು ಅವ್ರ ಏರಿಯಾದಲ್ಲಿ. ಅದು MSL, ಅದು ಮೈಸೂರಿನ ಇದಿದೆಯಲ್ಲ, ಅದನ್ನೇ ಮುಚ್ಸಕ್ ಹೋಗಿದ್ರು. ಅಂತ ಭ್ರಷ್ಟಾಚಾರ ಹಗರಣಗಳಲ್ಲಿ ಭಾಗಿಯಾಗಿದ್ರು ಇವರು. ಮೇ ಬಿ ಇವರು ದೊಡ್ಡ ದೊಡ್ಡ ಇಂಡಸ್ಟ್ರಿ, ಬೃಹತ್ ಕೈಗಾರಿಕೆ ಇಂಡಸ್ಟ್ರಿಯಲ್ಲಿ ಮಿನಿಸ್ಟರ್ ಆದ್ರೂ
ಮೇ ಬಿ 60 ಆದ್ಮೇಲೆ ಅರಳು ಮರಳು ಅಂತಾರಲ್ಲ, ಹಂಗೇನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು ಅನ್ಸುತ್ತಾ ನಿಮ್ಗೆ?
ಅಲ್ಲ, ನೀವು ಬಹಳ ಅವ್ರ ವಯಸ್ಸನ್ನ ಚಿಕ್ಕದ್ ಮಾಡ್ತಿದ್ದೀರಾ,
ಇಲ್ಲ ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ. ಇಲ್ಲ ಇಲ್ಲ madam, frustration
psychology ಪ್ರಕಾರ
78
ಅಲ್ಲಲ್ಲ,
madam, you are not
ಅವ್ರ
60 ಆದ್ಮೇಲೆ ಅಂತ.
madam, no no, you are ಒಂದ್ ನಿಮಿಷ, you are not understanding frustration. ಏನ್ ಗೊತ್ತಾ, ಇವರು ಅಲ್ಲಿನ ಕ್ಷೇತ್ರದ ಜನರ ಧ್ವನಿಯಾಗಿ ಮಾತಾಡಿದ್ರು, ಕೇಳಿದ್ರು ನಮಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತ. ನಿಮ್ಗೆ ಆಗಲ್ಲ ತಾನೇ?
ಸೊ ಈ ಮುಖಾಂತರ ಕಾಂಗ್ರೆಸ್ಗೆ ಛೀ ಮಾರಿ ಹಾಕಿಸ್ಬೇಕು ಅಂತನಾ?
ಎಸ್ ಮೇಡಮ್, ಸಿದ್ದರಾಮಯ್ಯ ಅವರು ಅನುದಾನ ಕೊಟ್ಟಿಲ್ಲ ಕ್ಷೇತ್ರಕ್ಕೆ, that is the point. ಅದಕ್ಕೋಸ್ಕರ ಫ್ರಸ್ಟ್ರೇಷನ್ ಅಲ್ಲಿ ಮಾತಾಡಿರ್ಬೋದು ಅಂತ ನಮ್ಮ ಊಹೆ, ಗೊತ್ತಾಯ್ತಾ?
ಈ ಸಲ ಕೊಟ್ಟಿಲ್ಲ, ಕೊಟ್ಟಾಗ ಏನ್ ಮಾಡಿದ್ರಿ?
ಆಮೇಲೆ ಅದೇ ಅಲ್ಲ ಮೇಡಮ್, ಅದೇ ಅಲ್ಲ, ಇವ್ ಕೊಟ್ಟಿಲ್ಲ ತಾನೆ. ಈಗ ನಮ್ಮ DK Shivakumar ಅವರು ಕನಕಪುರಕ್ಕೆ ಏನ್ ಮಾಡಿದ್ರು, ಸುಧಾಮೂರ್ತಿ ಅವ್ರು ಕರ್ಕೊಂಡ್ಬಂದ್ರು, ಒಂದು
ಮೇಡಮ್ ಏನ್ ಫ್ರಸ್ಟ್ರೇಷನ್? ಮೇಡಮ್ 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 ಒಂದ್ ನಿಮಿಷ, ಏನು ಅನುದಾನ ಕೊಡ್ಲಿಲ್ಲ
ಹಾ,
ಅನುದಾನ ನೀವು ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಇಲ್ಲಿ ಕೇಳಿ,
ಅಂತ ಒಂದ್ ನಿಮಿಷ ತಡ್ರಿ ಮೇಡಮ್, ಅನುದಾನ ಕೊಡ್ಲಿಲ್ಲ ಅಲ್ಲ
ಕಾಂಗ್ರೆಸ್ ನಾಯಕರು ಸಿಗಾಕ್ಸೋಣ ಅಂತ
ಅದನ್ನ ಮಾಡಕ್ಕಾಗಲ್ಲ.
ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು
ಸಿ
ಫ್ರಸ್ಟ್ರೇಷನ್
ಅನುದಾನ ಕೊಡ್ಲಿಲ್ಲ ಅನ್ನೋ ಫ್ರಸ್ಟ್ರೇಷನ್ಗೆ ಕಣ್ಣು ಹೊಡೆದ್ಬಿಟ್ಟು ನಾಲ್ಕು ಜನರ ಮುಂದೆ ನೀನ್ ಹೆರಿಗೆ ಮಾಡಿಸ್ತೀನಿ ಅಂತ ಅಂತಾರಾ?
ಹಂಗಲ್ಲ ಹಂಗಲ್ಲ, ಸಾರಿ ಮೇಡಮ್, ಸಾರಿ, ನೀವು ತಪ್ಪು ತಿಳ್ಕೊತಾ ಇದ್ದೀರಾ.
ಹಿಂಗೆ ಕಾಂಗ್ರೆಸ್ಗೆ ಛೀಮಾರಿ ಹಾಕ್ಸೋಣ ಅನ್ನೋದು ಅವ್ರ ಪ್ಲಾನ್ ಇರ್ಬೋದೇನೋ ಅಂತ.
ಅದ್ರ ಬಗ್ಗೆ ಆನ್ಸರ್ ಮಾಡಕ್ ಆಗ್ತಾ ಇಲ್ಲ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಾನು ಮಾಡಕ್ಕಾಗಲ್ಲ ಅಂತ ಹೇಳಕ್ ಆಗ್ತಾ ಇಲ್ಲ.
ಇಲ್ಲ ಇಲ್ಲಿ
Madam, it's not a issue of Congress government, ಇದು ಎಲ್ಲಾ ಗೌರ್ಮೆಂಟ್ಗಳ ಇಶ್ಯೂ.
so ಹೇಳಕ್ ಆಗ್ತಾ ಇಲ್ಲ. ಈ ನೋಡಿ ಆ ಸಿಚುವೇಶನ್
ಬಟ್ ಯಾವುದೇ ಸರ್ಕಾರ ಬಂದರೂ ಕೂಡ ಇವರೇ MLA.
ಹಾ
ಅದು ಬಿಜೆಪಿ ಸರ್ಕಾರ ಬರ್ಲಿ, ಕಾಂಗ್ರೆಸ್ ಸರ್ಕಾರ ಬರ್ಲಿ, ಇವರೇ MLA.
ಕರೆಕ್ಟ್.
ಸತತವಾಗಿ 9 ಬಾರಿ
And
9 ಪೀರಿಯಡ್ ಆಗಿರೋದ್ರಿಂದ ಅವರೇ ಒಪ್ಕೊಳ್ತೀನಿ madam.
ಆಯ್ಕೆಯಾಗಿರೋ ಮನುಷ್ಯ,
Why he spoke because ಆಡಳಿತದ ವೈಫಲ್ಯತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು.
ಇಲ್ಲ, ಇದನ್ನ ನಾನು
no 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 no
ಹೌದು
ಒಪ್ಪೋದೇ ಇಲ್ಲ. ಯಾಕೆ
ಆಡಳಿತ, ನೋ ನೋ ಮೇಡಮ್,
ಹೌದು
ಅಂತ ಹೇಳಿದ್ರೆ
ಇಲ್ಲ, ನೋ ಆಡಳಿತವನ್ನು, ಆಡಳಿತ
ಹೌದು, yes exactly
ಇದನ್ನ ನಾನು ಒಪ್ಪೋದಿಲ್ಲ.
ವೈಫಲ್ಯಕ್ಕೂ ಪರ್ಸನಲ್ ಕಮೆಂಟ್ಗೂ ಒಂದು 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 ಈ
ಬಹಳ
madam. As a ಮಹಿಳೆ ನಾನು ಹೇಳ್ತಾ ಇದ್ದೀನಲ್ಲ,
ರೀತಿಯಾದಂತ ಮಹಿಳೆಯರ ಇಶ್ಯೂ ಅನ್ನ ನೋಡುವಂತಹ
ಇಲ್ಲ ಇಲ್ಲ
ಇದನ್ನ ಮಹಿಳೆಯರ ಮೇಲೆ ಎತ್ತಾಕಿದಾರ ಅನ್ನೋದೊಂದು ಊಹೆನೂ ಇದೆ, ಗೊತ್ತಾಯ್ತಾ?
ರೀತಿಗೂ ಬಹಳ ವ್ಯತ್ಯಾಸ ಇದೆ. No, I will not endorse it.
ಇದ್ರಲ್ಲಿ ಖಂಡಿತವಾಗ್ಲೂ ಈ ಆಡಳಿತದ ವೈಫಲ್ಯ ಇದ್ದ frustration, that is all bullshit.
ನೋ ರಾಧಾ,
ನನ್ನ ಪ್ರಕಾರ
ಹೆಣ್ಣು ಮಕ್ಳನ್ನ ಹೆಂಗೆ ನೋಡ್ತಾರೆ, ಲೇವಡಿ ಮಾಡ್ತಾರೆ ಅಂತ
ಇಲ್ಲ ಇಲ್ಲ, ಇಲ್ಲಿ ಕೇಳಿ
ಅವರ ಒಂದು ಸಂಸ್ಕೃತಿ ಎದ್ದು ಕಾಣುತ್ತೆ.
ಅಷ್ಟೇ ಮೇಡಮ್ ವಿಚಾರ.
ನಾವು ಯಾವ ರೀತಿ ಮಹಿಳೆಯರಿಗೆ ನಮ್ಮ ಕಡೆ ಎಲ್ಲ ಒಂದ್ ಸಣ್ಣ ಮಗುನು ಕೂಡ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತೇವೆ.
ಮೇಡಮ್, ನೀವು ಹೌದು ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಸೆಕೆಂಡ್. ನಿಮ್ಗೆ ಒಂದು ಕೆಲಸ ಮಾಡಕ್ ಆಗದೆ ಇದ್ದಾಗ ನೀವ್ ಯಾವ ರೀತಿ ಆಕ್ಟ್ ಮಾಡ್ತೀರಾ?
ಈಗ ಮೇಡಮ್ ಒಂದು
Madam,
How do you react?
ರಾಜಕಾರಣಿಗಳ ಒಂದು ಮೈಂಡ್ ಸೆಟ್,
ಅದನ್ನ ಬಿಟ್ಬಿಡಕ್ ಹೇಳಿ, ಅದನ್ನ ಬಿಡಕ್ ಹೇಳಿ.
there is a
ಗ್ರಾಮೀಣ ಭಾಗದ ರಾಜಕಾರಣಿಗಳ ಒಂದು ಮೈಂಡ್ ಸೆಟ್ ಅನ್ನ ನಿಮ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾ ಹಾ
ಅವ್ರಿಗೆ ಏನ್ ಅನ್ಸುತ್ತೆ ಅಂತಂದ್ರೆ, ನಾನು ಒಂದು ಹೆಣ್ಮಗಳ ಜೊತೆ ಮಾತಾಡೋದೇ ಆಕೆಯ ಸೌಭಾಗ್ಯ, ನಾನು ನನ್ನ ಮತದಾರರ ಜೊತೆಗೆ ಲಘುವಾಗಿ ಜೋಕ್ ಮೂಡಲ್ಲಿ ಮಾತನಾಡುವುದೇ ಒಂದು ಒಳ್ಳೆಯ ರಿಲೇಶನ್ಶಿಪ್, ನಾನು ಅಷ್ಟು ಮಾತಾಡಿದ ಮಾತ್ರಕ್ಕೆ ನಾನು ಧನ್ಯಳಾದೆ ಅಂತ ಭಾವಿಸುವಂತ ಮತದಾರರು ಗ್ರಾಮೀಣ ಭಾಗದಲ್ಲಿ ಇದ್ದಾರೆ. ಅವ್ರ ಜೊತೆ ಈಗ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಿದಾರಲ್ಲ, ಅವರೆಲ್ಲರೂ ನಾನು ಫೋಟೋದಲ್ಲಿ ಬರಬೇಕು, ಮೀಡಿಯಾದಲ್ಲಿ ಬರಬೇಕು, ಪೇಪರಲ್ಲಿ ಬರಬೇಕು, ನಾನು ದೇಶಪಾಂಡೆ ಅವ್ರ ಪಕ್ಕ ನಿಂತ್ಕೊಂಡೆ ಅಂತ ಮೈಲೇಜ್ ತಗೊಳ್ಬೇಕು.
ನಗ್ತಾ ಇದ್ದಾರೆ ನೋಡು. ಹಾಂ,
ಯಾರಾದರೂ ಹೆಣ್ಮಗಳಿಗೆ ದೇಶಪಾಂಡೆ ಅವರು ಆಯ್ತು ಬಿಡು ನಿನ್ ಕೆಲಸ ಮಾಡಿಸ್ತೀನಿ ಅಂದ ತಕ್ಷಣ ಏ ದೇಶಪಾಂಡೆ ಅವ್ರು ನನ್ನ ಜೊತೆ ಮಾತಾಡ್ಬಿಟ್ರು ಅನ್ನೋ ಕ್ಯಾಟಗಿರಿ ನಾನು ಅಂತ ಇವ್ರು ಅನ್ಕೊಂಡ್ರೇನೋ, ಅದಕ್ಕೆ ಆಯ್ತು ಬಿಡು ನೀನ್ ಡೆಲಿವರಿ ಮಾಡಿಸ್ಬಿಡ್ತೀನಿ ಅಂತ ಜೋಕ್ ಮಾಡಿದ್ದಿವ್ರು.
ಚಪ್ಪಾಳೆ.
ಬಟ್ ಇನ್ನೊಂದು ವಿಚಾರ ಮಂಜುಳಾ ಮೇಡಮ್, ಇದೇ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವ್ರ ಬಗ್ಗೆ MLC Ravikumar ಅವರು ಒಂದು ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ I was the first person to react.
exactly, ನಾನು ಈಗ ಅದನ್ನೇ ಖಂಡಿತ ಹಲವಾರು
Yes, correct.
ಎಸ್ ಎಸ್ ಎಸ್,
ಸರ್ಕಾರ,
ಎಕ್ಸಾಂಪಲ್ಸ್.
ಹೌದು ಹೌದು ಹೌದು.
ನಾನು ಬಿಜೆಪಿ ಮತ್ತು ಬಿಜೆಪಿಯ ಒಬ್ಬ MLCಯ ಈ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸ್ದೆ. ನಮ್ಗೆ ಯಾವ ಪಾರ್ಟಿ ಇಲ್ಲ ಮೇಡಮ್, ನಮಗೆ ಇರೋದು ಒಂದು ಮಹಿಳಾ ಪರವಾದಂತಹ ಧ್ವನಿ.
ಧ್ವನಿ.
ಸೊ ಒಬ್ಬ ಮಹಿಳಾ ಮೊದಲ ಸಂಪಾದಕಿ, ಪ್ರಧಾನ ಸಂಪಾದಕಿಯಾಗಿ ನಾನು ನನ್ನ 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 ದೀಕ್ಷೆ ಇದು ಮಹಿಳೆಯರ ಪರ ಮಾತಾಡೋದಕ್ಕೆ.
Correct. ಅವಾಗ ಮಹಿಳಾ
because ದೇವರು ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಮಹಿಳೆಯರ ಪರ ಧ್ವನಿ
ರಾಧಾ ಮೇಡಮ್,
ಆಯೋಗ suo motu case file ಮಾಡ್ಕೊಟ್ಟು.
ಆಗೋದಕ್ಕೆ. Come what May, ನಾನ್ ಧರ್ಮಸ್ಥಳ ಹೋಗಿದ್ದು ಅದಕ್ಕೆ ಯಾಕೆ ಅಂತಂದ್ರೆ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳ ಅತ್ಯಾಚಾರ ಮಾಡಿ ಹೂತಾಕಿದ್ದಾರೆ ಅನ್ನುವಂತ ವಿಚಾರ ಬಂದಂತ ಸಂದರ್ಭದಲ್ಲಿ ನಾನ್ ಫಸ್ಟ್ ಓಡೋದೆ.
ಹೌದು
ಇರ್ರೆಲೆವೆಂಟ್ ಆಫ್
because ಅಲ್ಲಿ ಆಗಿದೆಯೋ ಆಗಿಲ್ವೋ ಅದು ತನಿಖೆಯಿಂದ ಹೊರಬರ್ಲಿ. ಆದ್ರೆ ಹೀಗಾಗಿದೆ ಅಂತ ಗೊತ್ತಾದ್ಮೇಲೆ ಒಬ್ಬ ಸಂಪಾದಕಿಯಾಗಿ ನಾನು ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತಾಡಬಾರ್ದು, ಆನ್ ಗ್ರೌಂಡ್ ಹೋಗ್ಬೇಕು ಅಂತ ನಾನು ಹೋದೆ ಹೊರತು ನನ್ಗಲ್ಲಿ ಏನು ಆಗಿದೆಯೋ ಆಗಿಲ್ವೋ ನಾನು ಪೂರ್ವಾಗ್ರಹ ಪೀಡಿತಳಾಗಿ ಹೋಗ್ಲಿಲ್ಲ, ಮಹಿಳೆಯ ಪರವಾಗಿ ಹೋಗಿದ್ದು.
ಮೇಡಮ್,
ಇವತ್ತು ನಾನು ಕೇಳಿದ್ದು ಮಹಿಳೆಯರ ಪರವಾದಂತಹ ಪ್ರಶ್ನೆ.
ಆಯ್ತು ಮೇಡಮ್, ಇವತ್ತು ಅವ್ರು ಕ್ಷಮೆ
ಒಂದೇ ವಿಷಯ,
ಒಂದ್
ಕೇಳಲಿಲ್ಲ ಅಂದ್ರೆ
ರಜನೀಶ್ ಅವರಿಗೆ ಆದಾಗ ರಾಜ್ಯ ಮಹಿಳಾ ಆಯೋಗ ಬರುತ್ತೆ ಮತ್ತು ಧರ್ಮಸ್ಥಳದ ವಿಷಯದಲ್ಲಿ SIT ಮಾಡಿ ಅಂತ ರೆಕಮೆಂಡ್ ಮಾಡುವಂತ ಮಹಿಳಾ ಆಯೋಗವನ್ನ ಅಸೆಂಬ್ಲಿ ಒಳಗೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಅವರ ರೆಕಮೆಂಡೇಶನ್ ಮೇಲೆ SIT ಮಾಡಿದ್ವಿ ಅಂತ ಹೇಳುವಷ್ಟು ಪ್ರಭಾವ ಇರುವ ಮಹಿಳಾ ಆಯೋಗ ಇಲ್ಲಿವರೆಗೂ ಯಾಕೆ ಸುಮೋಟೋ ತಗೊಂಡಿಲ್ಲ?
ಹೌದು, ಇಲ್ಲ ಸುಮೋಟೋ ತಗೊಂಡಿಲ್ಲ, ಬಟ್ ರಿಯಾಕ್ಟ್ ಮಾಡಿದ್ದಾರೆ.
ಯಾಕೆ ತಗೊಂಡಿಲ್ಲ?
ಎಕ್ಸಾಕ್ಟ್ಲಿ, ಸಿ ತಗೊಳ್ಬೋದು ಮೇಡಮ್, why not fine, ತಗೊಳ್ಳಬೇಕು.
ಯಾಕೆ ತಗೊಂಡಿಲ್ಲ? ಬೇರೆಯವ್ರದೆಲ್ಲ ತಗೊಳಕ್ಕಾಗತ್ತೆ. ರಾಧಾ ಹಿರೇಗೌಡ್ರನ್ ರಾಜಕಾರಣಿನ ತಗೊಳಕ್ಕೆ ಅಲ್ಲ, ಒಬ್ಬ ಇಂಪಾರ್ಷಿಯಲ್ ಇದು ಪತ್ರಕರ್ತೆ ಮತ್ತು ರಾಜ್ಯದಲ್ಲಿ ಅನೇಕ ಮಹಿಳೆಯರ ಪರವಾದ ಹೋರಾಟವನ್ನ ತನ್ನ ಸ್ವಂತ ಹಂಗನ್ನ ತೊರೆದು ಮಾತಾಡಿದ್ದೀರಾ ನೀವು. ನಾವು ರಾಜಕೀಯ ಪಕ್ಷದವ್ರು ಅಂತ ಬೇಕಾದಷ್ಟು ಅಟ್ಯಾಕ್ ಮಾಡಿದ್ದೀರಾ, ನಮ್ಗೆ ವಾಗ್ಯುದ್ಧ ಆಗಿದೆ, ಅದು ಯಾವುದು ನಮಗೆ ಇವತ್ತಿಲ್ಲ. ರಾಧಾ ಹಿರೇಗೌಡ ಮಹಿಳೆ, ಇದು ಆತ್ಮಗೌರವದ ಪ್ರಶ್ನೆ, ರಾಜ್ಯದ ಮಹಿಳೆಯರ ಪ್ರಶ್ನೆ.
ಎಸ್, ಹೌದು.
ಇವರು ದೊಡ್ಡ ಬೃಹತ್ ಕೈಗಾರಿಕೆಗಳ ಸಚಿವರಾದಾಗ, 9 ಬಾರಿ ಶಾಸಕರಾದಾಗ ಯಾಕೆ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ ಜಿಲ್ಲೆಗೆ, ಉತ್ತರ ಕನ್ನಡ ಜಿಲ್ಲೆಗೆ?
ಸಿ ಇನ್ಫ್ರಾಸ್ಟ್ರಕ್ಚರಿಗೆಲ್ಲ ನಾವು ಹೋಗ್ಲಿಕ್ಕೆ ಹೋದ್ರೆ ಹಿಂದಿನ ಶಾಸಕರದೆಲ್ಲ ಬರ್ತದೆ.
ಈಗ ಇವ್ರ ಹತ್ರ ಒಂದಿದೆ ಮೇಡಮ್, ಇವ್ರ ಹತ್ರ ಒಂದು ಏನ್ ಹೇಳ್ತಾರೆ ಕೇಳಿ. ಈಗ ನೀವು ಆಸ್ಪತ್ರೆ ಬಗ್ಗೆ ಮಾತಾಡ್ತಾ ಇದ್ದೀರಾ. ಕಾರವಾರದಲ್ಲಿ ಆಸ್ಪತ್ರೆ ಏನಿದೆ, ಜಿಲ್ಲಾಸ್ಪತ್ರೆ, ಅದನ್ನು ನಾವು ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀವಿ, ಮೆಡಿಕಲ್ ಕಾಲೇಜ್ ಮಾಡ್ತಾ ಇದ್ದೀವಿ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಉತ್ತರ ಕನ್ನಡ ಜಿಲ್ಲೆ ಭೌಗೋಳಿಕ ವಿಸ್ತೀರ್ಣ ತುಂಬಾ ದೊಡ್ಡದು, ತುಂಬಾ ದೊಡ್ಡದು. ನೀವು ಗಣೇಶ್ ಗುಡಿ ದಾಂಡೇಲಿಯಿಂದ ನೀವು ಕಾರವಾರ್ಗೆ ಹೋಗ್ಬೇಕು, ನೀವು ಫೆಸಿಲಿಟಿ ತಗೊಳ್ಬೇಕು ಅಂತಂದ್ರೆ 3 hours 4 hours journey ಮಾಡಬೇಕು. ಘಾಟ್ ಸೆಕ್ಷನ್ ಅಲ್ಲಿ
ಪ್ರವಾಹ ಎಲ್ಲ ಬಂದಾಗ
ಹನ್ಶಿ ಘಾಟಲ್ಲಿ ಓಡಾಡಬೇಕು. ಸೊ ಇಂತಹ ಕಿರಿದಾದಂತಹ ಮತ್ತು ಘಾಟ್ ಸೆಕ್ಷನ್ ಇರುವಂತಹ ರಸ್ತೆಯಲ್ಲಿ ನೀವು ಹೋಗಿ ಕಾರವಾರನ ತಲುಪಿ ನೀವು ಅಲ್ಲಿ ಸರ್ಜರಿನೋ ಇನ್ನೊಂದೋ ಮತ್ತೊಂದೋ ಮಾಡಿಸ್ಕೊಂಡು ಮತ್ತೆ ವಾಪಸ್ ಬರೋದು 100-110 kilometre.
ಅಷ್ಟಲ್ಲಿ ಏನ್ ಅನಾಹುತ ಆಗುತ್ತೋ ಗೊತ್ತಿಲ್ಲ ಅಲ್ಲಿ.
Madam, is it fair ಹೇಳಿ ನೀವು?
ಇಲ್ಲ, ನಾನು ಒಂದು ವ್ಯಾಲಿಡ್
ನೋ
Is it
ಖಂಡಿತ ಇಲ್ಲ
no
fair?
Point ನಿಮಗೆ
no
ಇದು
ಸೇರ್ಸಕ್ ಇಷ್ಟಪಡ್ತೀನಿ.
ರಾಧಾ ಮೇಡಮ್, ನಾವು ರೋಡ್
ರಾಧಾ,
ಎಷ್ಟೋ ಸಾವುಗಳು
ಮಾಡ್ತೀವಿ ಅಂತಂದ್ರೆ
ಒಂದ್ ನಿಮಿಷ ರಾಧಾ,
ಸಂಭವಿಸುತ್ತದೆ.
ಏನಾದ್ರೂ ಇದೆಯಾ ಮೇಡಮ್?
70 ಸಾವಾಗಿರೋದು ಹೇಗೆ
ಎಸ್ ಎಸ್ ಎಸ್
ಇಲ್ಲಿ
ಗೊತ್ತಾ ನಿಮಗೆ?
ನೋಡಿ ಮೇಡಮ್, ರೋಡ್ಗಳು ನೋಡಿ, ರೋಡ್
ಇದ್ರಲ್ಲಿ
ಅದನ್ನೇ
ನೋಡಿ,
ಇದೇ ತರ ದೂರದ ಊರಿಂದ,
ಹೇಳ್ತಿರೋದು.
ನೋಡಿ ಮೇಡಮ್ ರೋಡು, ಅದೇ ರೋಡು.
ಇದೇ ಚಿಕ್ಕಮಂಗ್ಳೂರಲ್ಲಿ ಇದೇ ರೀತಿ ಒಂದು ಇನ್ಸಿಡೆಂಟ್ ಆಯ್ತು.
ಮೇಡಮ್ ಒಂದ್ ನಿಮಿಷ, ದೂರದ ಊರಿಂದ ಏನು ಜಿಲ್ಲಾ ಆಸ್ಪತ್ರೆಗೆ ಬಂದ್ರು ಮಹಿಳೆಯರು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅವ್ರಿಗೆ ಫೆಸಿಲಿಟಿ ಇಲ್ಲದೆ ಜಿಲ್ಲಾ ಆಸ್ಪತ್ರೆಗೆ ಬರೋ ತನಕ ಅವಳಿಗೆ ಬೇಕಾದ ಟ್ರೀಟ್ಮೆಂಟ್ ಅಲ್ಲಿ ಸಿಗದೇ ಸಾವಾಗಿದ್ದು.
ಹೌದು ಹೌದು ಹೌದು.
ಅದೇ ಸಾವು. ನೀವು ಕೇಳಿದ ಪ್ರಶ್ನೆ ಅದೇ ವ್ಯಾಲಿಡ್ ಪ್ರಶ್ನೆ. ರಸ್ತೆ ಇವತ್ತಿರೋದಲ್ಲ, ನೀವು ಪ್ರೈಮರಿ ಹೆಲ್ತ್ ಸೆಂಟರ್ ಅನ್ನ ನೀವು ಸರಿಯಾಗಿ ಇಡದೆ 70 ಜನರು ಸಾವಾಗಿದ್ದು.
ಪ್ರವಾಹ ಪರಿಸ್ಥಿತಿ ಬಂದಾಗ ರಸ್ತೆಗಳು ಸರಿ ಇಲ್ಲ, ಗರ್ಭಿಣಿ ಸ್ತ್ರೀಯರು
ಈಗ
ಅದನ್ನೇ ಕೇಳಿ
ಹೆರಿಗೆಗೆ ಹೋಗೋದಕ್ಕೆ ಅನಾನುಕೂಲ ಆಗುತ್ತೆ,
ಸಿ ಮೇಡಮ್,
ಅದ್ರ ಜೊತೆಗೆ
ಅನ್ನೋದು.
ನಿನ್ ಹೆರಿಗೆ ಮಾಡಿಸ್ತೀನಿ.
ಇಲ್ಲ, ಇಲ್ಲಿ ಒಂದು ಪ್ರಶ್ನೆ ಮೇಡಮ್, ನಾವಿಲ್ಲಿ ಒಂದು ಪ್ರಶ್ನೆ as a
ಮೂಲ ಸೌಕರ್ಯ ಕೊಡ್ಲೇಬೇಕು ಇವರು.
ಇವರು ಒಂದು prove ಮಾಡ್ದಂಗ್ ಕಾಣಿಸ್ತಾ ಇದೆ.
voter, specially as a women voter ಕೇಳಲೇಬೇಕಾಗುತ್ತೆ.
ನಮ್ಮ ವೋಟರ್ಸ್ ಮೇಡಮ್
ಏನು
ಇಲ್ಲ ಮೇಡಮ್, ಯಾಕೆ ಅಂತ ಹೇಳಿದ್ರೆ
ಮಾತಾಡಲ್ಲ,
Voter
ಇವರು
ಮಾತಾಡಲ್ಲ.
how they voted I don't know, that is what.
ಅಲ್ಲ, ಮೂಲ ಸೌಕರ್ಯ ಕೊಡೋದು ಅವರ
ಕೇಳಿ ಇಲ್ಲಿ ಇವರು ಒಂದು
ಅಲ್ಲ, ಆ ಕ್ಷೇತ್ರದಲ್ಲಿ
ಜವಾಬ್ದಾರಿ. ಇವತ್ತು
ಪ್ರೂವ್ ಮಾಡ್ದಂಗ್
ಯಾವ
ನಾವು ಮೂಲ
ಕಾಣಿಸ್ತಾ.
ರೀತಿ ವೋಟ್ ಮಾಡಿದ್ರು
ಸೌಕರ್ಯ
ಮೇಡಮ್
ಒಬ್ಬೊಬ್ರೆ ಮಾತಾಡಿ ಮೇಡಮ್.
ಗೊತ್ತಿಲ್ಲ.
ಎಸ್.
ಹೇಳ್ತಿದ್ದೀರಾ.
ಅಭಿವೃದ್ಧಿ ಆಮೇಲೆ ಮಾತಾಡೋಣ ಮೇಡಮ್, ಅಭಿವೃದ್ಧಿ ಆಮೇಲೆ ಮಾತಾಡೋಣ.
ಇಲ್ಲ, ಅಭಿವೃದ್ಧಿ ಪ್ರಶ್ನೆ ಅಲ್ಲ ಮೇಡಮ್, ಇವತ್ತು ಅವರು ಹೋಗಿ ಪ್ರಶ್ನೆ ಮಾಡಿದ್ದು ಅದನ್ನೇ ಅಲ್ವಾ, ಆಸ್ಪತ್ರೆ.
ಕಾಂಗ್ರೆಸ್ನವ್ರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಪಕ್ಷದಲ್ಲಿರೋರು ಮಾತ್ರ ಹೆಣ್ಮಕ್ಳು, ಊರಲ್ಲಿ ಹೊರಗಡೆ ಇರೋರು ಯಾರು?
ಇಲ್ಲ.
ಪಕ್ಷದೊಳಗಿರೋರು ಮಾತ್ರ ಹೆಣ್ಮಕ್ಳು. ಶಾಲಿನಿ ರಜನೀಶ್ ಅವ್ರದ್ದು ಎಕ್ಸಾಂಪಲ್ ತಗೊಂಡ್ರಿ, ಸೋನಿಯಾ ಗಾಂಧಿ ಅವ್ರದ್ದು ಎಕ್ಸಾಂಪಲ್ ತಗೊಂಡ್ರಿ.